ನಮಸ್ಕಾರ ವೀಕ್ಷಕರೇ, suddigalipataಕ್ಕೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಪ್ರೀತಿ, ಪ್ರೇಮ, ಹಳೆ ದ್ವೇಷ ಎಲ್ಲದಕ್ಕೂ ಕೊನೆಯ ಅಸ್ತ್ರ ಕೊಲೆ ಅನ್ನುವಂಥದ್ದು ಮಾಮೂಲಿ ಆಗಿದೆ. ಕೂತ್ಕೊಂಡು ಮಾತಾಡಿ ಚರ್ಚೆ ಮಾಡಿ ಬಗೆಹರಿಸಬೇಕಾದಂತಹ ಎಷ್ಟೋ ವಿಷಯಗಳು ಕೊಲೆಯಲ್ಲಿ ಇತ್ಯರ್ಥ ಆಗ್ತಾ ಇದ್ದಾವೆ. ಅದರಲ್ಲೂ ವಿಶೇಷವಾಗಿ ಜಾಸ್ತಿ ಸೌಂಡ್ ಮಾಡ್ತಾ ಇರೋದು ಸೂಟ್ ಕೇಸ್ ಮತ್ತು ಫ್ರಿಡ್ಜ್. ವೀಕ್ಷಕರೇ, ಬೆಂಗಳೂರಿನ ಮಲ್ಲೇಶ್ವರಂನ ವೈಯಾಲಿ ಕಾವಲ್ನಲ್ಲಿ ನಡೆದಂತಹ ಮಹಾಲಕ್ಷ್ಮಿ ಕೊಲೆ ಕೇಸು ಎಂತಹ ವ್ಯಕ್ತಿಯಾದರೂ ಸರಿ ಕರುಳು ಕಿವುಚುವಂತೆ ಮಾಡುತ್ತೆ. ಯಾಕೆಂದ್ರೆ ಒಂದು ಸಣ್ಣ ಸೂಜಿ ಚುಚ್ಚಿದರೂ ನೋವಾಗುವಂತಹ ಮನುಷ್ಯನ ದೇಹವನ್ನ ತರಕಾರಿ ಕತ್ತರಿಸುವ ಹಾಗೆ ಕತ್ತರಿಸಿ ಫ್ರಿಡ್ಜ್ನಲ್ಲಿ ಇಟ್ಟಿದ್ದಾರೆ. ಅಂದ್ರೆ ನಮ್ಮ ಸಮಾಜ ಎಷ್ಟು ಅಪಾಯಕಾರಿಯಾಗಿ ಬೆಳೆದಿದೆ ಅಂತ ನೆನೆಸ್ಕೊಂಡ್ರೆ ಮೈ ಜುಮ್ಮನ್ನುತ್ತೆ. ಇಡೀ ದೇಶವೇ ಬೆಚ್ಚಿ ಬೀಳುವಂತ ದುರ್ಘಟನೆ ನಡೆದಿರುವುದು ಅದು ನಮ್ಮ ರಾಜ್ಯದಲ್ಲಿ. ಈ ಘಟನೆಯಿಂದ ನಮ್ಮಲ್ಲಿರುವಂತಹ ಕಾನೂನು ಸುವ್ಯವಸ್ಥೆ ಬಗ್ಗೆ ಇಡೀ ದೇಶವೇ ಮಾತನಾಡುವಂತಾಗಿದೆ ಸ್ನೇಹಿತರೆ. ಇಂಥದ್ದು ಘಟನೆ ಆಗಿದ್ದು ಇದೇ ಮೊದಲೇನೂ ಅಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡು ಮೇ ಹದಿನೆಂಟರಂದು ದೆಹಲಿಯಲ್ಲಿ ಕೂಡ ಒಂದು ಇದೇ ತರದ ಘಟನೆ ಆಗಿತ್ತು. ಶ್ರದ್ಧಾ ವಾಕರ್ ಎನ್ನುವಂತಹ ಯುವತಿಯನ್ನ ಪ್ರೀತಿ ಪ್ರೇಮದ ವಿಚಾರದಲ್ಲಿ ಮೋಸ ಮಾಡಿ ಕೊಲೆ ಮಾಡಲಾಗಿತ್ತು. ಆ ಕೊಲೆ ಎಷ್ಟು ಭಯಂಕರವಾಗಿತ್ತು ಅಂತಂದ್ರೆ ಮೂವತ್ತೈದಕ್ಕೂ ಹೆಚ್ಚು ತುಂಡುಗಳನ್ನ ಮಾಡಿ ಫ್ರಿಡ್ಜ್ನಲ್ಲಿ ಇಟ್ಟಿದ್ದ. ದಿನಾಲು ಒಂದರಂತೆ ದೆಹಲಿಯ ಹೊರಭಾಗದ ನಿರ್ಜನ ಪ್ರದೇಶದಲ್ಲಿ ಬಿಸಾಕ್ತಿದ್ದ. ಶಾಕಿಂಗ್ ಸಂಗತಿ ಏನಂದ್ರೆ, ಕೊಲೆ ಮಾಡಿ ತಪ್ಪಿಸಿಕೊಳ್ಳೋದು ಹೇಗೆ ಅಂತ ಅಮೇರಿಕನ್ ಕ್ರೈಮ್ ಸ್ಟೋರಿ ಸೀರೀಸ್ ನೋಡಿ ಪ್ಲಾನ್ ಮಾಡಿದ್ದ ಈ ಆರೋಪಿ ಅಫ್ತಾಬ್ ಅಮೀನ್. ಅಷ್ಟೇ ಅಲ್ಲ, ತನ್ನ ಗೆಳತಿ ಶ್ರದ್ಧಾ ವಾಕರ್ ದೇಹದ ತುಂಡುಗಳು ವಾಸನೆ ಬರಬಾರ್ದು ಅಂತ ರೂಮ್ ಫ್ರೆಶ್ನರ್, ಸುಗಂಧಭರಿತ ಊದುಬತ್ತಿಗಳನ್ನ ಹಚ್ಚಿ ಇಡ್ತಾ ಇದ್ದ. ಈ ಘಟನೆ ನಡೆದು ಸುಮಾರು ಆರು ತಿಂಗಳ ಬಳಿಕ ಬೆಳಕಿಗೆ ಬಂತು. ಆರೋಪಿ ಶಿಕ್ಷೆ ಕೂಡ ಅನುಭವಿಸ್ತಾ ಇದ್ದಾನೆ. ಅಷ್ಟರಲ್ಲೇ ಅಂದ್ರೆ ಈ ಘಟನೆ ನಡೆದು ಕೇವಲ ಎರಡೇ ವರ್ಷಕ್ಕೆ ನಮ್ಮ ರಾಜ್ಯದಲ್ಲೇ ಅದೇ ಮಾದರಿಯ ಕೊಲೆ ಅಂಡ್ ಫ್ರಿಡ್ಜ್ ಕೇಸ್ ಆಗಿದೆ. ವಿಷಯಕ್ಕೆ ಬರೋದಾದ್ರೆ ವೀಕ್ಷಕರೇ, ಈ ಮಹಾಲಕ್ಷ್ಮಿಗೆ ಜೀವನ ಚೆನ್ನಾಗಿತ್ತು. ಮೊಬೈಲ್ ಶಾಪ್ನಲ್ಲಿ ಕೆಲಸ ಮಾಡೋ ಗಂಡ, ತಂದೆ ತಾಯಿ, ನಾಲ್ಕು ವರ್ಷದ ಮುದ್ದಾದ ಮಗು. ಆದ್ರೆ ಮಹಾಲಕ್ಷ್ಮಿಗೆ ಬೇಕಾಗಿದ್ದೇ ಬೇರೆ. ಹಣದ ವಿಚಾರದಲ್ಲಿ ಗಂಡನ ಜೊತೆ ಜಗಳವಾಡಿ ದೂರ ಆಗಿದ್ಲು. ತಂದೆ ತಾಯಿ ಅಕ್ಕ ಎಲ್ಲರನ್ನ ದೂರ ಮಾಡಿಕೊಂಡು ನೆಲಮಂಗಲದಿಂದ ಮಲ್ಲೇಶ್ವರಂನ ವೈಯಾಲಿ ಕಾವಲ್ಗೆ ಬಂದು ಒಂಟಿ ಜೀವನ ನಡೆಸ್ತಾ ಇದ್ಲು.
ಇದೇ ಮಹಾಲಕ್ಷ್ಮಿ ಪಾಲಿಗೆ ಮುಳುವಾಯಿತು. ಆಮೇಲೆ ಆಗಿದ್ದೇ ಬೇರೆ. ಅಮಾನುಷವಾಗಿ ಕೊಲೆಯಾದ ಮಹಾಲಕ್ಷ್ಮಿ ಖಾಸಗಿ ಮಾಲೊಂದರಲ್ಲಿ ಸೇಲ್ಸ್ ಗರ್ಲ್ ಆಗಿ ಕೆಲಸ ಮಾಡ್ತಿದ್ಲು. ಇಲ್ಲಿ ಅವಳಿಗೆ ಉತ್ತರಾಖಂಡದ ಮೂಲದ ಅಶ್ರಫ್ ಎನ್ನುವಂತಹ ದುಷ್ಕರ್ಮಿಯ ಪರಿಚಯ ಆಗುತ್ತೆ. ಮೊದಲಿಗೆ ಸ್ನೇಹ ಆಗುತ್ತೆ, ಸಂಬಂಧಕ್ಕೆ ತಿರುಗುತ್ತೆ, ಆಮೇಲೆ ಇನ್ನೇನೇನೋ ಆಗುತ್ತೆ. ದಿನಾಲು ಅವನೇ ಪಿಕಪ್ ಡ್ರಾಪ್ ಮಾಡೋ ಲೆವೆಲ್ಗೆ ಬಂದ್ಬಿಡುತ್ತೆ. ಇದ್ರ ಬಗ್ಗೆ ಮೊದಲೇ ತಿಳ್ಕೊಂಡಿದ್ದ ಮಹಾಲಕ್ಷ್ಮಿ ಗಂಡ ಹೇಮಂತ್ ದಾಸ್ ಅನ್ನೋರು ನೆಲಮಂಗಲದ ಪೊಲೀಸ್ ಸ್ಟೇಷನ್ ಒಂದರಲ್ಲಿ ಅಶ್ರಫ್ ವಿರುದ್ಧ ಕೇಸ್ ಕೂಡ ಕೊಟ್ಟಿರ್ತಾರೆ. ಏನಂತ, ನನ್ನ ಹೆಂಡತಿಯ ಮನಸ್ಸನ್ನ ಹಾಳು ಮಾಡಿ ನಮ್ಮ ಜೀವನವನ್ನ ಹಾಳು ಮಾಡಿದ್ದು ಇವನೇ ಅಂತ. ಇಷ್ಟಾದ್ರೂ ಮಹಾಲಕ್ಷ್ಮಿ ಅಶ್ರಫ್ ಪರವಾಗಿ ನಿಂತ್ಕೊಂಡ್ಲು, ತನ್ನವರೆಲ್ಲರನ್ನ ದೂರ ಮಾಡ್ಕೋತಾಳೆ. ಅದಕ್ಕೆ ಅನ್ಸುತ್ತೆ ಮಹಾಲಕ್ಷ್ಮಿ ಸತ್ತು ಹತ್ತೊಂಬತ್ತು ದಿನ ಆದ್ರೂ ಅವಳ ಶವದ ತುಂಡುಗಳಿಗೆ ಹುಳುಗಳಾಗಿ ಗಬ್ಬು ನಾರುವ ವಾಸನೆ ಬರುವವರೆಗೂ ಅವಳ ಮನೆಯವರು ಯಾರು ಕ್ಯಾರಿ ಎಂದಿಲ್ಲ. ಈ ಪರಿಸ್ಥಿತಿ ಅವಳೇ ಮಾಡ್ಕೊಂಡಿರೋದು. ಇವಾಗ ಅವಳ ದೇಹವನ್ನ ಮರಣೋತ್ತರ ಪರೀಕ್ಷೆ ಮಾಡೋಕೆ ಅಧಿಕಾರಿಗಳಿಗೆ ತಲೆನೋವಾಗಿದೆ. ಇನ್ನು ಆಸ್ಪತ್ರೆ ಸಿಬ್ಬಂದಿಗಳಿಗೆ ಯಾವ ಭಾಗವನ್ನ ಎಲ್ಲಿ ಸೇರಿಸ್ಬೇಕನ್ನೋದೇ ದೊಡ್ಡ ವಿಷಯ ಆಗೋಗಿದೆ. ಅಷ್ಟು ಬರ್ಬರವಾಗಿ ಹತ್ಯೆ ಆಗಿದ್ದಾಳೆ. ಅಶ್ರಫ್ ಮತ್ತು ಮಹಾಲಕ್ಷ್ಮಿ ನಡುವೆ ಅಕ್ರಮ ಸಂಬಂಧ ಇತ್ತು ಅಂತ ಹೇಳಲಾಗ್ತಿದೆ. ಆದರೆ ಯಾವ ವಿಚಾರಕ್ಕೆ ಈ ಕೊಲೆ ಆಯಿತು ಅನ್ನೋದು ಇನ್ನೂ ಬೆಳಕಿಗೆ ಬಂದಿಲ್ಲ. ವೀಕ್ಷಕರೇ, ಮಹಾಲಕ್ಷ್ಮಿಯನ್ನ ಕೊಲೆ ಮಾಡಿದ್ಮೇಲೆ ಅಶ್ರಫ್ ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ದ. ಅವಳ ಶವವನ್ನ ಸೂಟ್ ಕೇಸ್ನಲ್ಲಿ ಹಾಕಿ ಎಲ್ಲಾದ್ರೂ ದೂರ ಬಿಸಾಕಿ ಕೈ ತೊಳ್ಕೋಬೇಕು ಅಂತ ಕಾಯ್ತಿದ್ದ. ಆದ್ರೆ ಆಗಿದ್ದೇ ಇನ್ನೊಂದು. ಸೂಟ್ ಕೇಸ್ ಬಿಟ್ಟು ಫ್ರಿಡ್ಜ್ನಲ್ಲಿ ಇಡೋಕ್ ಪ್ಲಾನ್ ಮಾಡ್ದ. ಅದಕ್ಕೆ ಅವನು ಮಹಾಲಕ್ಷ್ಮಿ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ಫ್ರಿಡ್ಜ್ನಲ್ಲಿ ಇಟ್ಟು ಆನ್ ಮಾಡಿ ನಾಪತ್ತೆ ಆಗಿದ್ದಾನೆ. ಈ ಪ್ರಕರಣ ಬೆಳಕಿಗೆ ಬಂದಿದ್ದೇ ಬಲು ಕ್ರೂರವಾಗಿ. ಮಹಾಲಕ್ಷ್ಮಿ ದೇಹ ಕೊಳುತು ನಾರುವ ಸ್ಥಿತಿಯಲ್ಲಿದ್ದಾಗ ಅಕ್ಕಪಕ್ಕದವರು ಗಮನಿಸಿದಾಗ ಗೊತ್ತಾಗಿದ್ದು. ಹಾಗಾಗ್ಲೇ ಹತ್ತೊಂಬತ್ತು ದಿನ ಆಗಿತ್ತು ಅವಳನ್ನ ಹತ್ಯೆ ಮಾಡಿ. ಈ ಕುರಿತು ಪೊಲೀಸರು ಕಾರ್ಯಾಚರಣೆ ಶುರು ಮಾಡಿದ್ದಾರೆ. ಎಫ್ ಎಸ್ ಎಲ್ ವರದಿ ಕೂಡ ಬರಬೇಕಾಗಿದೆ. ವೀಕ್ಷಕರೇ, ಸಂಬಂಧ ಚೆನ್ನಾಗಿದ್ರೆ ಎಲ್ಲವೂ ಚೆನ್ನಾಗಿರುತ್ತೆ. ಅದಕ್ಕೆ ದೊಡ್ಡೋರು ಹೇಳಿದ್ದು, ಕಷ್ಟ ಸುಖ ಏನೇ ಬಂದರೂ ಕೂಡಿ ಬಾಳ್ಬೇಕು ಅಂತ. ಅತಿಯಾದ ಆಸೆ, ವ್ಯಾಮೋಹ ಒಬ್ಬ ಮನುಷ್ಯನನ್ನ ಎಲ್ಲಿಗೆ ಬೇಕಾದ್ರೂ ತಗೊಂಡು ಹೋಗ್ಬೋದು ಅನ್ನೋದಕ್ಕೆ ಇದೊಂದು ಉದಾಹರಣೆ ಆಗುತ್ತೆ. ಇನ್ನು ಮುಂದೆ ಇಂಥ ಘಟನೆಗಳು ರಿಪೀಟ್ ಆಗದೆ ಇರಲಿ ಅಂತ ಹೇಳ್ತಾ ಈ ಸುದ್ದಿನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಏನು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬೇರೆ ಸುದ್ದಿಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.